ಅಲ್ಲಿ ಸ್ನೋ ಎಲ್ಲ ಬಿದ್ದಿರುತ್ತಲ್ಲ, ಸ್ನೋಮ್ಯಾನ್ ಎಲ್ಲ ಮಾಡಿ ಫುಲ್ ಎಂಜಾಯ್ ಮಾಡಿದ್ದೆ ಆವಾಗ.
Actually, these are the polka dots. We have the steering wheel. We have crystal.
Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope everyone is doing good. ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ಆಯಿತು, ಬ್ರೇಕ್ಫಾಸ್ಟ್ ಆಗಿ ಕೂತ್ಕೊಂಡಿದ್ದೀನಿ. ನೋಡೋಣ ಹೇಗೋಗುತ್ತೆ ನೋಡೋಣ. ಇವತ್ತಿನ ದಿನ ರಜಾ ಇದೆ ನೋಶುಗೆ, thanks giving ಡೇಗೆ. ಓಲ್ಡ್ ಲಾಗಲ್ಲಿ ನಾನು ಹೇಳಿದ್ದೀನಿ, ಒಂದು 9 ಡೇಸ್ ಕಂಟಿನ್ಯೂಸ್ ರಜಾ ಇದೆ ಅವ್ರಿಗೆ. ಸೊ ಹೇಗೋಗುತ್ತೆ ನೋಡೋಣ. ಅವರು ಇಬ್ಬರೂ ಮನೇಲಿ ಇದ್ಮೇಲೆ ಅವಳು ಮನೇಲೇ ಇದ್ದಾಳಲ್ಲ, ಸೊ ಲಾಗೆಲ್ಲ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇಬ್ಬರೂ ನೋಡ್ಕೋಬೇಕಾಗತ್ತೆ. ಸೊ ಅದು ಇದು ಮಾಡ್ತಾ ಇರ್ತಾರೆ, ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾರೆ. ಸೊ ಇಲ್ಲ ಆಟ ಆಡೋಕೆ ಕರೆಯೋಣ, ಹೊರಗಡೆ ಹೋಗೋಣ ಅಂತಾಳೆ. ಸೊ ಇವತ್ತು ಸ್ವಲ್ಪ ವೆದರ್ ಓಕೆ ಇದೆ, ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ ಇಲ್ಲಿ. ಈ ವೀಕ್ ಸ್ವಲ್ಪ ಓಕೆ ಇದೆ, ಮತ್ತು ನಾಳೆಯಿಂದ ಮತ್ತೆ ಸ್ವಲ್ಪ ಸ್ವಲ್ಪ ಚಳಿ ಚಿಲ್ಲಿದೆ. ಮಾರ್ನಿಂಗೆಲ್ಲ ಸ್ವಲ್ಪ ಚಳಿ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ವೀಕಿಂದಂತೂ ಫುಲ್ ಚಳಿನೇ ಇದೆ ಇನ್ನು. ವಿಂಟರ್ ಅಂತೂ ಒಂದು ಡಿಸೆಂಬರ್ ಜನವರಿ ಅಂತೂ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಇಲ್ಲಿ. ಸಮ್ಟೈಮ್ಸ್ ಜಾನ್ ಟೈಮಲ್ಲೆಲ್ಲ ಸ್ನೋಫಾಲ್ ಎಲ್ಲ ಆಗುತ್ತೆ. ನಾನು ಫಸ್ಟ್ ಪ್ರೆಗ್ನೆನ್ಸಿ ಇರಬೇಕಾದ್ರೆ ಒಂದು ಸಲ ಸ್ನೋಫಾಲ್ ಆಗಿತ್ತು, ಅಪಾರ್ಟ್ಮೆಂಟಲ್ಲಿದ್ವಿ. ಫಸ್ಟ್ ಪ್ರೆಗ್ನೆನ್ಸಿಲಿ ನೋಶುದು ಒಂದು 7 ಮಂತ್ಸ್ ಏನೋ ಇದ್ದೆ ಆವಾಗ, 2019ರಲ್ಲಿ, 2019 ಹಾಂ 19ರಲ್ಲಿ ಸ್ನೋಫಾಲ್ ಆಗಿತ್ತು. ಬಾಸ್ ಅದೊಂಥರ ಫಸ್ಟ್ ಟೈಮ್ ಸ್ನೋಫಾಲ್ ಆಗಿದ್ದು ನೋಡಿದ್ದು ತುಂಬಾ ಖುಷಿಯಾಗಿತ್ತು. ಆ ಪ್ರೆಗ್ನೆನ್ಸಿಲೂ ಹೊರಗಡೆ ಹೋಗಿ ಮಿಡ್ ನೈಟು 1 o'clock ಏನೋ ಸ್ಟಾರ್ಟ್ ಆಯಿತು, 2 o'clockಗೆಲ್ಲ ಮಲ್ಗೇ ಇಲ್ಲ. ಅದನ್ನೇ ನೋಡಿಕೊಂಡು ಏನೋ ಒಂಥರ ಖುಷಿ, ಫಸ್ಟ್ ಟೈಮ್ ಅಲ್ವಾ ಸ್ನೋಫಾಲ್ ನೋಡ್ತಿರೋದು. ಫುಲ್ಲೆಲ್ಲ ಆಟ ಆಡಿ ಸ್ನೋಲೆಲ್ಲ ಆ ಪ್ರೆಗ್ನೆನ್ಸಿಲಿ ಆಟ ಆಡಿದ್ದೀನಿ ಹೋಗಿ ನಾನು. ಎಲ್ಲ ಆಟ ಆಡಿ ಅಷ್ಟೊತ್ತು 1 ಅವರ್ ಹೊರಗಡೆನೇ ಫುಲ್ಲು ಸ್ನೋ ಬೀಳ್ತಾನೆ ಇತ್ತು, ಅದರಲ್ಲೇ ಆಟ ಆಡಿ ಹೆಸರೆಲ್ಲ ಬರೆದು. ಅದು ಲಾಸ್ಟ್ ಇಯರ್ ಹೆಂಗೆ ಅನಿಸ್ತಿತ್ತು ಅಂದರೆ, ಪಾಪು ಡೆಲಿವರಿ ಆಗಿತ್ತು ಸೆಕೆಂಡ್ ಬೇಬಿದು ಲಾಸ್ಟ್ ಇಯರ್ ಚಳೀಲಿ ಜಾನಲ್ಲೇ ನಂದು ಎರಡನೇ ಮಗಳು ಡೆಲಿವರಿ ಆಗಿದ್ದಲ್ಲ. ಸೊ ಅವಾಗ ಹೆಂಗೆ ಅನಿಸ್ತಾ ಇತ್ತು ಅಂದರೆ, ಅಪ್ಪ ಬೇಡಪ್ಪ ಈ ಸಲ ಸ್ನೋಫಾಲ್ ಆಗೋದೇ ಬೇಡ, ಚಳಿ ಕಮ್ಮಿ ಇದ್ದರೆ ಸಾಕು, ಯಾವ ಸ್ನೋಫಾಲು ಬೇಡ ಏನೂ ಬೇಡ, ತುಂಬ ಕೋಲ್ಡ್ ಆಗಿಬಿಟ್ರೆ ಇಲ್ಲಿ ಸ್ನೋಫಾಲೆಲ್ಲ ಆಗಿಬಿಟ್ರೆ ನೀರಿಗೆಲ್ಲ ಪ್ರಾಬ್ಲಮ್ ಆಗಿಬಿಡತ್ತೆ, ಇದು ಪೈಪ್ಗಳೆಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ ತುಂಬ ಫ್ರೀಸ್ ಆಗಿ. ಸೊ ಅವಾಗ ನೀರಿಗೆಲ್ಲ ಪ್ರಾಬ್ಲಮ್ಮು, ಕರೆಂಟ್ಗೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ದೇವ್ರ ಹತ್ರ ಬೇಡ್ಕೋತಾ ಇದ್ದೆ, ಈ ಸಲ ಯಾವ ಸ್ನೋಫಾಲು ಬೇಡಪ್ಪ, ಆರಾಮಾಗಿ ಆಗಿಬಿಟ್ರೆ ಸಾಕು ಎಲ್ಲನೂ ಅಂತ. ಲಾಸ್ಟ್ ಟೈಮ್ ನಿಜವಾಗ್ಲೂ ಹೇಳಬೇಕಂದ್ರೆ ಲಾಸ್ಟ್ ಇಯರು ತುಂಬಾ ಚಳಿ ಕಮ್ಮಿನೇ ಇರಲಿಲ್ಲ, ಏನೂ ಸ್ನೋಫಾಲ್ ಆಗಿಲ್ಲ, ಚಳಿನೂ ಕಮ್ಮಿ ಇತ್ತು. ಈ ಇಯರ್ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ಇವತ್ತಿನ ಲಾಗ್ ಹೇಗೋಗುತ್ತೆ ಅಂತ.
ನಾನು ಅಷ್ಟು ಎಷ್ಟಾಗತ್ತೆ ಅಷ್ಟು, ನನಗೆ ಎಷ್ಟು ನನ್ನ ಕೈಲಾಗುತ್ತೆ ಅಷ್ಟು ನಾನು ಟ್ರೈ ಮಾಡ್ತೀನಿ ಕ್ಲಿಪ್ಸ್ ಎಲ್ಲ ತೊಗೊಳೋದಕ್ಕೆ. ಇಬ್ಬರು ಚಿಕ್ಕವರೇ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಆಟ ಆಡಬೇಕು, ನನ್ನ ಜೊತೆನೇ ಬಾ, ಇಬ್ಬರೂ ನೋಡ್ಕೋಬೇಕಾಗತ್ತೆ. ಈಗ ಚಿಕ್ಕ ಮಗಳು ಬೇರೆ ಕ್ರಾಲ್ ಮಾಡ್ತಾಳೆ, ಎಲ್ಲ ತೆಗೆದು ಬಾಯಿಗೆ ಹಾಕೋತಾಳೆ ಇವಾಗಂತೂ. ಸೊ ಅವಳ ಜೊತೆನೇ ಇರಬೇಕಾಗತ್ತೆ ನಾನು. ಇನ್ನು ನೋಶು ಅಂತೂ ಬಾ ಆಟ ಆಡು ಅದು ಇದು ಹೇಳ್ತಾನೆ ಇರ್ತಾನೆ, ಮಾಡ್ತಾನೆ. ಏನಾದರೂ ಒಂದು ಅವಳಿಗೆ ಸುಮ್ಮನೆ ಕೂರೋಕ್ಕಾಗಲ್ಲ, ಏನಾದರೂ ಒಂದು ಮಾಡ್ತಾ ಇರಬೇಕು. ಸೊ ನನ್ನ ತಲೆ ತಿಂತಾನೇ ಇರ್ತಾಳೆ ಬೆಳಗಿಂದ ಸಂಜೆ ತನಕ, ಮಲ್ಗೋ ತನಕನೂ. ಸೊ ಆದಷ್ಟು ಪೇಷನ್ಸಾಗಿ, ಇನ್ನೇನು ಮಾಡೋದು, ಒಬ್ಬರೇ ಇರ್ತೀವಲ್ಲ, ಆದಷ್ಟು ಪೇಷನ್ಸಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಎಲ್ಲನೂ. ಸೊ ನೋಡೋಣ ಹೇಗೋಗುತ್ತೆ ನನ್ನ ವ್ಲಾಗ್ ಅಂತ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಜೆನ್ಯೂನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much each and every one of you. ಹೀಗೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೇಗೋಗುತ್ತೆ ನೋಡೋಣ.
ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪಾಸ್ತಾ ಮಾಡಿದ್ದೆ, ಇಂಡಿಯನ್ ಸ್ಟೈಲಲ್ಲಿ ಮಸಾಲ ಎಲ್ಲ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಿಮಗೆ ಯಾವ ಥರದ್ದು ಇಷ್ಟ ಆಗಿರೋ ವೆಜಿಟೇಬಲ್ಸ್ನೆಲ್ಲ ಹಾಕೋಬೋದು. ನಾನು ಈ ಸಲ ವೆಜಿಟೇಬಲ್ ಹಾಕಿಲ್ಲ. ಇದ್ರ ರೆಸಿಪಿನ ನಾನು ಇನ್ನೊಂದು ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಅಕ್ಕ ತಂಗಿ ಈ ಥರ ಆಟ ಆಡ್ತಾ ಇರ್ತಾರೆ, ಖುಷಿ ಆಗುತ್ತೆ ನೋಡೋಕ್ಕೆ. ಸಮ್ಟೈಮ್ಸ್ ಇರುತ್ತೆ ಇಬ್ಬರು ಅಕ್ಕ ತಂಗಿರ ಮನೇಲಿ ಮಕ್ಕಳು ಗೊತ್ತಲ್ಲ, ಇಬ್ಬರು ಮಕ್ಕಳು ಇದ್ದಾಗ ಇಬ್ಬರು ಚಿಕ್ಕವರೇ ಆಗಿರೋದ್ರಿಂದ ಅವಳಿಗೂ ಅರ್ಥ ಆಗಲ್ಲ ಹೇಳಿದರೆ. ಟಾಯ್ಸ್ ಎಲ್ಲ ಕೊಡದೇ ಇರೋದು ಕೆಲವೊಂದು ಇರುತ್ತೆ, ಡೋರಲ್ಲೆಲ್ಲ ಆಟ ಆಡೋದು. ಅದು ಬಿಟ್ಟರೆ ಸಮ್ಟೈಮ್ಸ್ ಈ ಥರ ಖುಷಿ ಖುಷಿಯಾಗಿ ಆಟ ಆಡ್ತಾ ಇರ್ತಾರೆ, ಅದನ್ನ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಅಂಥದ್ರಲ್ಲೂ ಸಿಸ್ಟರ್ಸ್ ಬಾಂಡಿಂಗ್ ಅನ್ನೋದೇ ಒಂದು ಸ್ಪೆಷಲ್ ಅಂತ ನನಗೆ ಫೀಲ್ ಆಗುತ್ತೆ. ಯಾಕಂದರೆ ನಾನು ನಮ್ಮ ಮನೇಲೂ ನಾನು ನನ್ನ ತಂಗಿನೇ. ಸೊ ನನಗೂ ಇಬ್ಬರು ಹೆಣ್ಮಕ್ಳೇ, ತುಂಬಾ ಸ್ಪೆಷಲ್ ಅನಿಸುತ್ತೆ ಸಿಸ್ಟರ್ಸ್ ಬಾಂಡಿಂಗ್ ಅನ್ನೋದು. ನನಗಂತೂ ತುಂಬಾ ಖುಷಿ ಆಗುತ್ತೆ. ನನಗೂ ಹೆಣ್ಮಕ್ಳಂದರೆ ತುಂಬಾ ಇಷ್ಟ. ನನಗೆ ಫಸ್ಟ್ನೇದು ಹೆಣ್ಣಾದರೂ ಸೆಕೆಂಡ್ನೇದು ಗಂಡು ಬೇಕು ಅಂತ ಹೇಳ್ತಾರಲ್ಲ, ಬಟ್ ನನಗೆ ಯಾವತ್ತೂ ಆ ಥರ ಅನ್ನಿಸ್ಲೇ ಇಲ್ಲ. ಒಂದು ಟೈಮಲ್ಲಿ ಮಾತ್ರ ಅನ್ನಿಸ್ತಾ ಇತ್ತು. ಏನಕ್ಕೆ ಅಂದರೆ ನೋಶು ನಿದ್ದೆನೇ ಕೊಡ್ತಾ ಇರಲಿಲ್ಲ, ತುಂಬ ಕಷ್ಟಪಟ್ಟಿದ್ದೀನಿ. ನೈಟೆಲ್ಲ ನಿದ್ದೆ ಸುಮ್ಮನೆ ಅಳ್ತಾಯಿದ್ಲು. ಅದೊಂದು ಕಾರಣಕ್ಕೆ ಗಂಡು ಮಕ್ಕಳು ಪಾಪ ಇರ್ತಾರೆ, ಚಿಕ್ಕ ಮಕ್ಳು ಇರಬೇಕಾದ್ರೆ ಅಂತ ಹೇಳ್ತಾಯಿದ್ರು. ಅದೊಂದು ಕಾರಣಕ್ಕೆ ನನಗೆ ಒಂದು ಸಲ ಅನಿಸ್ತಿತ್ತು, ಗಂಡು ಮಗು ಆಗಲಿ, ಸೊ ನಿದ್ದೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅನ್ಕೋತಾ ಇದ್ದೆ. ಬಿಟ್ಟರೆ ನನಗೆ ಹೆಣ್ಮಕ್ಳೇ ತುಂಬಾ ಇಷ್ಟ, ಹೆಣ್ಮಕ್ಳು ಅಂತ. ಎರಡನೇದು ಹೆಣ್ಣಾದರೂ ನನಗೇನೂ ಇಲ್ಲ, ನನಗೆ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಊಟ ಮಾಡಿಕೊಂಡು ನಾನು ಹೇಳಿದ ಮಾತೆಲ್ಲ ಕೇಳ್ಕೊಂಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದೆ ನಾನು.
ಸ್ಟೇರಿಂಗ್ ತಿರ್ಗಲ್ಲ, ಬ್ಯಾಕ್ ಬಲ.
ಸೊ ಮತ್ತೆ ಹೊರಗಡೆ ಬಾ ಅಂತ ಬಿಡಲೇ ಇಲ್ಲ, ಹೊರಗಡೆ ಕರ್ಕೊಬಂದು ಆಟ ಆಡಿಸ್ದೆ. ಅವಳದು ಸೈಕಲ್ ಬಂದು 2 ಇಯರ್ಸ್ ಬರ್ತ್ಡೇಗೆ ಗಿಫ್ಟ್ ಮಾಡಿದ್ದು, ಇದು ಬಂದು 3 ಇಯರ್ಸ್ ಬರ್ತ್ಡೇ ಆದಮೇಲೆ ಕೊಟ್ಟಿದ್ದು ಡಾಡ.
ಸೊ ಸೈಕಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಸ್ಕೂಟ್ರು ತುಂಬಾ ಇಷ್ಟ ಅವಳಿಗೆ. ಇದು ಕಾರಲ್ಲಿ ಅಷ್ಟು ಆಟ ಆಡಲ್ಲ ಅವಳು, ತುಂಬ ಕಮ್ಮಿ ಆಟ ಆಡಿದ್ದಾಳೆ. ಮನೆ ಒಳಗಡೆ ಆಟ ಆಡಿ ಫ್ಲೋರೆಲ್ಲ ಕಿತ್ತಾಕ್ಬಿಟ್ಟಿದ್ಲು, ಮತ್ತು ಗರಾಜಲ್ಲಿ ತಂದಿಟ್ಟಿದ್ದೀವಿ.
Drive and come.
ಸ್ವಲ್ಪ ಹೊರಗಡೆ ರೋಡಲ್ಲೆಲ್ಲ ಭಯ ಪಡ್ತಾಳೆ ಹೋಗೋಕ್ಕೆ. ಇಲ್ಲಾದರೆ ಸ್ವಲ್ಪ ಆಟ ಆಡ್ತಾಳೆ ಅಷ್ಟೇ, ರೋಡಲ್ಲೆಲ್ಲ ಭಯ ಪಡ್ತಾಳೆ ಸ್ವಲ್ಪ ಹೋಗೋಕ್ಕೆ. ಇನ್ನೂ ಜಾಸ್ತಿ ಆಟ ಆಡಿಸಿಲ್ಲ ನಾವು. ಹೊರಗಡೆ ಎಲ್ಲ ಕರ್ಕೊಂಡೋಗಿ ಒಂದೆರಡು ಸಲ ಕರ್ಕೊಂಡೋಗಿದ್ದಾರೆ ಅಷ್ಟೇ.
Good. Turn, turn, right, right.
ಅವರು ಬ್ಯುಸಿ ಆಗಿಬಿಡ್ತಾರೆ. ಮತ್ತು ಇನ್ನು ಸ್ಕೂಲ್ ಸ್ಟಾರ್ಟ್ ಆಯಿತು, ಇನ್ನೇನಾದ್ರು ನೆಕ್ಸ್ಟು ಸಮ್ಮರಲ್ಲೇ, ಮತ್ತು ಚಳಿಲಂತೂ ಹೊರಗಡೆ ಹೋಗೋಕ್ಕಾಗಲ್ಲ. ಸಮ್ಮರಲ್ಲಿ ಕರ್ಕೊಂಡೋಗಿ ಆಟ ಆಡಿಸ್ಬೇಕು. ಹೊರಗಡೆ ಬಂದರೆ ಅಂತೂ ಒಳಗಡೆ ಹೋಗೋಕ್ಕೆ ಕೇಳಲ್ಲ, ತುಂಬ ಖುಷಿ ಪಡ್ತಾಳೆ ಹೊರಗಡೆ ಆಟ ಆಡೋದು.
Minnie Mouse car.
ಅವಳ ಮಾತುಗಳು ಕೇಳೋಕ್ಕೆ ಖುಷಿ ಆಗುತ್ತೆ ಒಂದೊಂದ್ಸಲ.
They have seats
ಯಾವ ಥರ explain ಮಾಡ್ತಿದ್ದಾಳೆ ನೀವೇ ನೋಡಿ.
and a hole for the charger here.
ಹ್ಞೂ ಹ್ಞೂ
We have a steering wheel. We have crystal in the back a timer for the car.
ಹ್ಞೂ
This is the door for open and close. And this is the Minnie Mouse. This is the Minnie Mouse
wheel.
wheel, and this is the Minnie Mouse blinkers.
ಹ್ಞೂ
It's for the car. When it's light, is lights on. Oh, show you nothing. <laughs> It's lights on. It's lights off. Now we have a glass seats and should be wait right here. The Minnie Mouse bow, the blinkers, the like eyes. These are like a telephone or like <laughs> honestly.
ಹ್ಞೂ
Actually, these are the polka dots.
ಹ್ಞೂ
They're for the pink sides for Minnie Mouse bow. Like they have
ಹ್ಞೂ Belt.
in the Minnie Mouse bow, they have bows, and we have belt to don't fall. The kids don't fall because that's when kids fall, they're gonna hurt themselves. Because we have belts.
And we have polka dots right here. And we have polka dots right here too. <laughs> And that's it. I forgot about that. This presser. Beep. I forgot about that.
ಮಧ್ಯಾಹ್ನ ಲಂಚಿಗೆ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ. ನೋಶುಗೆ ತುಂಬಾ ಇಷ್ಟ ಮಶ್ರೂಮ್, ಯಾವಾಗಲೂ ತಂದು ಫ್ರೈ ಮಾಡಿಕೊಡ್ತೀನಿ. ಸಮ್ಟೈಮ್ಸ್ ಈ ಥರ ಬಿರಿಯಾನಿ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಾನು ಇನ್ನೊಂದು ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಊಟ ಎಲ್ಲ ಆದಮೇಲೆ ನಾವು ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಐತಲ್ಲ, ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇರ್ತೀನಿ. ಈ ಥರ ವ್ಯಾಕ್ಯೂಮ್, ಚಿಕ್ಕದೊಂದು ವ್ಯಾಕ್ಯೂಮ್ ಸಿಗತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ಸೋಫಾ ಎಲ್ಲ ನಮ್ಮನೇಲಂತೂ ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಫುಲ್ಲು ಮನೆ ವ್ಯಾಕ್ಯೂಮ್ ಮಾಡ್ತಾನೆ ಇರ್ತೀನಿ. ಪಾಪು ಇವಾಗಂತೂ ಎಲ್ಲನೂ ತೊಗೊಂಡು ಕ್ರಾಲ್ ಮಾಡ್ತಾಳಲ್ಲ, ಬಾಯೊಳಗಡೆ ಹಾಕೋಬಿಡ್ತಾಳೆ. ನಮ್ಮನೇಲಿ ಇಬ್ಬರು ಮಕ್ಕಳಲ್ಲ, ಮೂರು ಜನ ಮಕ್ಕಳು ಹೇಳಬೇಕು ಅಂದರೆ. ನನ್ನ ಹಸ್ಬೆಂಡು ಸೇರಿಸಿ ಮಕ್ಳಕ್ಕಿಂತ ಜಾಸ್ತಿ ಅವರೇ ಚೆಲ್ಲಿರ್ತಾರೆ. ಸೋಫಾ ಮೇಲೆ ಕೂತ್ಕೊಳ್ಳೋದು, ಊಟನೂ ನಾವು ಸೋಫಾ ಮೇಲೆ ಕೂತ್ಕೊಂಡು ಮಾಡೋದು, ಡೈನಿಂಗ್ ಟೇಬಲ್ ಸುಮ್ಮನೆ ಎಲ್ಲ ಅಲ್ಲೇ ಕೂತ್ಕೊಂಡು ತಿನ್ನೋದ್ರಿಂದ ಏನೇ ಆದ್ರೂ ಎಲ್ಲ ಅಲ್ಲೇ ಪುಡಿ ಪುಡಿ ಎಲ್ಲ ಚೆಲ್ಲಿರುತ್ತೆ. ಈ ಥರ ಒಂದು ಚಿಕ್ಕ ವ್ಯಾಕ್ಯೂಮ್ ಇದ್ದರೆ ನೀಟಾಗಿ ವ್ಯಾಕ್ಯೂಮ್ ಅದು ಪುಲ್ ಮಾಡ್ಕೊಳ್ಳುತ್ತೆ. ಸ್ಮಾಲ್ ಸ್ಮಾಲ್ ಏನೇ ಟೈನಿ ಇರೋದನ್ನು ಕೂಡ ಪುಲ್ ಮಾಡ್ಕೊಳ್ಳುತ್ತೆ. ತುಂಬಾ ಹೆಲ್ಪ್ ಆಗುತ್ತೆ ವ್ಯಾಕ್ಯೂಮ್ ಅಂತೂ. ಈ ಚಿಕ್ಕ ಮಕ್ಕಳು ಇರೋ ಮನೆಗಳಿಗಂತೂ ಈ ಥರ ವ್ಯಾಕ್ಯೂಮ್ ಇದ್ಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಈವ್ನಿಂಗ್ ಸ್ವಲ್ಪ ವೆದರ್ ಕೂಡ ಚಿಲ್ಲಾಗಿತ್ತು. ಸೊ ಮೋಡ ಬೇರೆ, ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಒಗ್ಗರಣೆ ಪುರಿ ಮಾಡಿಕೊಂಡೆ, ಇದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡ್ವಿ. ತಿಂದ್ಬಿಟ್ಟು ಚೆನ್ನಾಗಿ ರೆಸ್ಟ್ ಮಾಡಿದ್ವಿ. ಈ ರೆಸಿಪಿ ಕೂಡ ಬೇಕಾದರೆ ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ತೀನಿ. I hope ಈ ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you in next vlog. Till then take care, bye.